ಹೋಗಿಲ್ಲ ಕೆಲ್ಸಕ್ಕ?
ಏನು ಮಾಡಪ್ಪ, ಸುಮ್ ಸೂಟಿ ಮಾಡ್ಯಾನ.
ಆನಂದ.
ಹೇಳು ದೋಸ್ತ.
ಅಮೃತ ಏನ ಬರ್ಲಗಳ ಯಾಕ?
ಜಾಗ ಏನೇ ಇಲ್ಲ. ಇದೇ ಜಿಮ್.
ಏ, ಇದು ಜಾಗ ಇಲ್ಲ ಲೇಪ.
ಹೌದು, ಯಾಕೋ ಅಂಟ್ಲಿ ನೀ?
ದಿನ ಬರಕಿ.
ಹ್ಞೂ, ಫೋನ್ ಹಚ್ಚಿ ಕೇಳ್ಬೇಕಪ್ಪ.
ಏ, ಅವನು ಫೋನ್ ಹಾಕಿ ಎತ್ತಲಗಳ ಹೋಪ.
ನೋಡು, ಹಚ್ಚಿ ನೋಡು ಒಂದ್ಸಲ.
ಎತ್ತಲಗಳ ಒಟ್ಟ ನೋಡ್ಗ, ರಿಂಗ್ ಆಗ್ತದ, ಏನ್ ಗೊತ್ತಲ್ಲ ಅದ.
ಯಾಕ? ನೋಡು, ಹೊಂಟಾರ ಇರ್ಲ. ಅಮೃತ, ಅಮೃತ, ಅಮೃತ!
ಏ ಆನಂದ, ನಾ ಬಡ್ಬಡಿಸ್ಬೇಕು, ನೀ ಯಾಕೆ ಬಡ್ಬಡಿಸತ್ತಿಲ್ಲ?
ನೋಡು ದೋಸ್ತಿಲೆ, ಇಲ್ಲಿ ನೋಡಲೇ.
ಏ.
ಏಯ್, ನೋಡು.
ಏ ದೋಸ್ತ, ನೀ ಹೋಗ್ಲಿ, ಹೋಗು. ನೀ ಹೋಯ್ಕೋತಾಳ, ಹೋಗು, ನೀವು ಹೋಗು.
ಅಲ್ಲಿಗೆ ಹೋಗೋಣ ಬಾ.
ಎಲ್ಲಿ ಅಮೃತ?
ಅಲ್ಲಿ ಬಾ.
ಎಲ್ಲಿ?
ಬಾ, ನಾನು ಹೇಳ್ತೇನೆಲ್ಲಾನು.
ಏನ್ ಅಮೃತ, ದೇವ್ರ ಹತ್ರ ಏನ್ ಬಿಡ್ಕೊಂಡಿ? ನಮ್ಮಿಬ್ಬರು ಮದ್ವಿ ಜಲ್ದಿ ಆಲತಿ ಬಿಡ್ಕೊಂಡಿ ಏನು?
ನಮ್ಮಿಬ್ರು ಮದುವೆ ಆಗಲಿ ಅಂತ ಬೇಡ್ಕೊಂಡಿಲ್ಲ, ಆದ್ರೆ ನಿಂಗೆ ಒಳ್ಳೆ ಹುಡುಗಿ ಸಿಗ್ಲಿ ಅಂತ ಬೇಡ್ಕಂಡೆ.
ಏನಂದಿ ಅಮೃತ? ತಲೆ ಕಟ್ಟದ ನಿಂದು? ಹಿಂಗ್ಯಾಗ ಅಲ್ಲಾಕತ್ತಿದಿ?
ನೋಡ್ ಬಡ್ಕಲ್ಲ, ನೀನಂದ್ರೆ ನನಗೆ ಇಷ್ಟನ, ಆದ್ರೆ ನನ್ನ ಹಣೆ ಬರ್ದಾಗ ನಿನ್ನ ಹೆಸರು ಬರ್ದಿಲ್ಲ. ನಿಂಗೆಲ್ಲ ಗೊತ್ತಿದ್ದಿದ್ದ ಐತಿ, ನಂಗೆ ಅಪ್ಪನೂ ಇಲ್ಲ ಅವ್ವನೂ ಇಲ್ಲ, ನಂಗೆ ಎಲ್ಲಾನು ನಮ್ಮ ಅಣ್ಣನ. ಅವ್ನು ಹೇಳ್ದಂಗೆ ನಾ ಕೇಳ್ಬೇಕು. ನೆನ್ನೆ ಫೋನ್ ಮಾಡಿ ನಂಗೆ ಊರಿಗೆ ಬಾ ಅಂತ ಹೇಳಣ, ನಂಗೆ ಹುಡುಗನ ಹುಡ್ಕ್ಯಾನ ಅವನು. ಇನ್ಮ್ಯಾಗ ನನಗೆ ಕಾಲ್ ಮಾಡಕ್ಕೆ ಹೋಗ್ಬೇಡ, ನನ್ನ ಭೇಟಿನೂ ಆಗಕ್ಕೆ ಟ್ರೈ ಮಾಡಬೇಡ ನೀನು.
ಏನಂದಿ?
ನಾ ಇವತ್ತು ಊರಿಗೆ ಹೊಂಟೇನಿ. ನೀ ಕೊಡ್ಸಿದ್ದಿ ಚೈನ ನನಗೆ ಬೇಡ. ನಿನ್ನ ನೆನಪು ಕಾಡ್ತೈತಿದ್ ನನ್ನ ಹತ್ರ ಇತ್ತು ಅಂದ್ರೆ. ಇನ್ಯಾವತ್ತೂ ನನಗೆ ಫೋನ್ ಮಾಡಕ್ಕೆ ಹೋಗ್ಬೇಡ, ನನ್ನ ಭೇಟಿ ಮಾಡೋ ಪ್ರಯತ್ನ ಯಾವತ್ತೂ ಮಾಡಕ್ಕೆ ಹೋಗ್ಬೇಡ ನೀನು.
ಅಮೃತ.
ಯಾಕೋ ದೋಸ್ತ, ಏನಾಯ್ತು? ಯಾಕಲೆ ದೋಸ್ತ, ಏನಂದಿ? ಯಾಕ ಅಲ್ಕೋತ ಹೋದ್ರು?
ಅದು ಅರಣ್ಯ ನಾವು ಹುಡುಗ ನೋಡ ಚಲೋ ಒಂದು, ಅದೇ ಹುಡುಗ ಮದುವೆ ಆತನತ್ತ, ಅದು ನನಗೆ ಹೇಳಕ್ ಬಂದಲ್ಲ ನೋಡು.
ತೂ ನಾವು ಈಗಿನ ಕಾಲು ಬುಡಿಗ್ಯಾರ ನಂಬಕ್ ಹೋಗ್ಬ್ಯಾಡ್ಲೆ, ನಡಬಾರ ಗಜ್ಜು ಕೊಡ್ತಾರಲೇ. ಬಿಡು ದೋಸ್ತ್, ಫೀಲ್ ಆಗ್ಬೇಡ, ಬಾಯಲ್ಲಿ ಕ್ರಿಕೆಟ್ ಮ್ಯಾಚ್ ಐತಿ, ನೋಡಂಬ ಹೋಗಿ. ಸುಮ್ಮ ಹ್ಞೂ.
ಕ್ರಿಕೆಟಾ? ನಿಂದ್ರಲ್ಲೇ, ಫೋನ್ ಮತ್ತೆ ಯಾರ್ದ? ನಿಂದ್ರ ಪಚ್ಚ, ನಿಂದ್ರು.
ಮತ್ತೆ ಮತ್ತೆ.
ಹಲೋ ಅಪ್ಪ.
ಲೇ ಬಡ್ಕಲ, ಎಲ್ಲಿದ್ದೋ ಮಗನೇ?
ಅಪ್ಪ, ಇಲ್ಲೇ ಹೊರಗಿದ್ದೆ, ಯಾಕ?
ಏ ದೋಸ್ತ, ಯಾರು?
ಪಚ್ಚ.
ಇಲ್ಲ, ಮತ್ತೆ ಓದೋದು ಮುಗಿತಿಲ್ಲ ಇನ್ನ ನಿಂದು?
ಅಪ್ಪ, ಇನ್ನ ಮುಗ್ದಿಲ್ಲ ಇನ್ನ.
ಯಾರು ಯಾರು?
ವಯಸ್ಸೇ ಮುಗಿಲಾಕ ಬತ್ತು, ಇನ್ನ ಎಷ್ಟು ವರ್ಷ ಓದ್ತೀವ ಮಗನೇ?
ಇನ್ನ 2 ವರ್ಷ ಓದ್ತೀನಿ ಅಪ್ಪ. ಯಾಕೆ?
ಇನ್ನ 2 ವರ್ಷ?
ಹ್ಞೂ, ಯಾಕೆ, ಏನಾಯ್ತು?
ಲೇ ಹಲಕಟ, ಬಾಜು ಊರಾಗ ನಿನ್ ಸಲುವಾಗಿ ಒಂದು ಹೆಣ್ಣು ನೋಡಿನ ಒಲೆ.
ಏ, ಎಷ್ಟ್ ಜಲ್ದಿ ನಮ್ಮ ಮದ್ವೆ ಬ್ಯಾಡ ನನಗೆ.
ಇಲ್ಲ, ಹೋಗಿ ನೋಡ್ಕೊಂಬಾ ನೀ ಅಂದ್ರ.
ನಾ ಬ್ಯಾಡ ಅಂದ್ರೆ ಸ್ವಲ್ಪ ಹೇಳೋದು ಕೇಳು.
ಯಾರು ದೋಸ್ತ?
ಹಲೋ.
ಸ್ಪೀಕರ್ ಇಡು ದೋಸ್ತ, ಸ್ಪೀಕರ್ ಇಡು.
ಇಡ್ತೀನಿ, ಸುಮ್ಮ ಕುಂದ್ರು, ಹೇಳ್ಕೊತಾನ ನಮ್ಮಪ್ಪ.
ಇಲ್ಲ, ಸ್ಪೀಕರ್ ಇಡು.
ಹಲೋ ಅಪ್ಪ.
ಶೆಟ್ಟಿ.
ಯಾಕಪ್ಪ, ಏನಾಯ್ತು?
ಲೇ ಮಗನೇ, ಬಾಜು ಊರಾಗ ಒಂದೇ ಹೆಣ್ಣದ, ಚಲೋ ಹೆಣ್ಣದ, ಹೋಗಿ ನೋಡ್ಬಾ ಅಂತ ನಾ ಅಂತೀನಿ, ಮಗ ನನಗೆ ಹೊಳ್ಳಿ ಮಾತಾಡ್ತಾನ ನೋಡು.
ಅಪ್ಪ, ಈಗ ನನಗೆ ಇಷ್ಟು ಜಲ್ದಿ ಮದ್ವೆ ಬ್ಯಾಡ.
ಯಾವಾಗ ಆಗ್ಬೇಕತ್ತೀನ?
ಇನ್ನ 2 ವರ್ಷ ಓದ್ತೀನ.
ಏಯ್, ಇನ್ನ ಯಾವಾಗ ಆಗ್ತಿಲ್ಲ ಮದ್ವಿ? ವಯಸ್ಸೇ ಮುಗಿಲಕ್ ಬತ್ತಲ್ಲ.
ಅಪ್ಪ, ಇನ್ನ 2 ವರ್ಷ ವಲ್ನ.
ವಲ್ಲಂದ್ರೆ ಹೆಂಗ್ ನಡೀತು? ಅಲ್ಲೇ ಇಲ್ಲೇ ಬಾಜು ಊರಾಗ ಅದ, ಹೋಗಿ ನೋಡ್ಕೊಂಬ, ಬಾ, ದೂರ ಇಲ್ಲ.
ಅಪ್ಪ, ಬ್ಯಾಡ ಈ ಜಲ್ದಿ.
ಜಲ್ದಿ ಜಲ್ದಿ ಮಾಡ್ಕೊಂಡು ಹೋಗು.
ಒಬ್ಬಾಕಿನೇ ಮಗಳಾಳ, ಬಾಳ್ ಚಲೋ ಅಳ, ನಿನ್ ಸಲುವಾಗಿ ಭಾರಿ ಸೂಟ್ ಆತಳ, ಹೋಗೋ ಹುಚ್ಚು ಸುಳಿ ಮಗನೇ.
ಆಯ್ತು, ಹೋತ್ನಿ ತಗೋ, ಬೈಬೇಡಿ.
ಹೋಗ್ ಹೋಗ್ ಹೋಗ್, ಹೋಗಿ ನೋಡ್ಕೊಂಬಾ.
ಆಯ್ತು ತಗೋ. ಅಪ್ಪ, ಜಲ್ದಿ ಬ್ಯಾಡ, ಹೇಳೋದು ಕೇಳು.
ಏ, ಮತ್ತೆ ಎಲ್ಲಿ ತಿತ್ತಾನಲ್ಲ.
ಆಯ್ತು.
ನಡಿ ದೋಸ್ತ, ಆಕಿ ಹುಡುಗ ನೋಡಕ್ ಹೋಗ್ಯಾಳ, ನಾವು ಹುಡುಗಿ ನೋಡ್ಕೊಂಬ ನಡಿ.
ಹೋಗಮ್ಮ.
ನಡಿ, ಬಾಯಿ ಬಿಡಂ ಬಾ.
ಬಾ, ಅಕ್ಕಿ ನೋಡಲ್ಲ, ನಾನು ಬಿಡಲ್ಲ, ಬಾ.
ಬಾ. ಗೆಲ್ಬೋದಲ್ಲ ಈಗ.
ಹುಡುಗಿ ನೋಡ್ಲಕ್ಕ.
ಹಾ.
ಹುಡುಗಿ ನೋಡ್ಲಕ್ಕ.
ನಿನ್ನ ಬಡಿದು ಬರಿ ಯಾವುದು?
ನಮ್ಮ ಹುಡುಗಿ ಊರ?
ಹ್ಮ್.
ಗೊತ್ತಿಲ್ಲ, ನಾ ಹೋಗಿಲ್ಲ ಊರಿಗೆ.
ಅವ ಅವ ನಡಿ, ಸಣ್ಣ ಇದಿ.
ಯಾರ್ಯಾರೋ ಶಿವನೇ ನಿನ್ನ ಶಿವ ಶಿವ. ಈ ಕಡೆ ಒಂದು ತೊಡೆ, ಈ ಕಡೆ ಒಂದು ತೊಡೆ ಬರ್ಲಪ್ಪ. ಮುಂಜಾನೆ ಮುಂಜಾನೆ ಫುಲ್ ಕಸ್ಟಮರ್ ಬರಲಿ. ನಾನು ಹಣೆ ಬರ್ಕ. ಯಪ್ಪ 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 ಯಪ್ಪ. ಹೇ ದೇವ್ರೇ ಪಾಂಡುರಂಗ ಯಪ್ಪ. ವಾ, ನೆಗಡಿ ಒಂದು ಭಾಳ ಆಗ್ಬಿಡ್ತು. ತೇರೆಲ್ಲ ಐತಲ್ಲೋ ಯಪ್ಪ. ಆ ಆ ಆ ಆ ಆ ಆ.
ಅಣ್ಣ, ಅಣ್ಣ.
ಏ, ಇವನು ಬಂದೆ ಯವ್ವ. ಏ, ಭಾಳ ಚಲೋ ಮಾಡಿದ್ ನೋಡುವ ಬಂದಿದ್ದು. ಯಾಕವ್ವ ಭಾಳ ತಡ ಮಾಡಿಬಿಟ್ಟಲ್ಲ?
ಇಲ್ಲ, ರಶ್ ಇತ್ತು, ಬಸ್ ಸಿಕ್ಕಿರ್ಲಿಲ್ಲ.
ಆರಾಮದಿಯಲ್ಲವ?
ಆರಾಮದ, ನೀ ಹೆಂಗದಿ?
ಏ, ನಾ ಆರಾಮದಿನವ. ಸೀಟ್ ಗಿಟ್ ಸಿಕ್ಕಾವಿಲ್ಲವ?
ಇಲ್ಲ ಅಣ್ಣ, ಬರೋಬ್ಬರಿ ರಶ್ ಇತ್ತು ಬಸ್.
ಓ, ಇವನು ಅದಕ್ಕಲ್ಲೇ ತಡ ಆದಂಗೆ ಕಾಣ್ತವ. ಈಗ ನೀ ಬಂದಿದ್ದು ಭಾಳ ಚಲೋ ಮಾಡಿದಿ.
ಮನಿ ಕೀ ಕೊಡು, ಮನಿಗೆ ಹೋಗ್ತೇನೆ ನಾನು.
ಏ ಏ, ನಿಂದ್ರ ನಿಂದ್ರ. ಈಗ ಇಲ್ಲೇ ಅದ ಈ ಕೀ ತೋರವ. ಪಟ್ಟ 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 ತಯಾರಾಗ್ಬಿಡು, ಬರ್ತಾನೆ ಇವತ್ತೇ ಹುಡುಗ.
ನೀ ಬರಂಗಿಲ್ಲ?
ಏ, ನಾ ಹುಡುಗ ಬರಟ್ಟಿಗೆ ನಾನು ಬರ್ತೀನಿ. ಇನ್ನ ಈಗ ಅಂಗಡಿ ಚಾಲು ಮಾಡೀನಿ ಅವ್ವ, ಜರ ಕುಂದಿರ್ತೀನಿ. ಒಂದು ನಾಲ್ಕು ಗಿರಾಕಿ ಆಗಾನ ಸುಮ್ಮನೆ ಜರ ಗಲ್ಲೆದ ರೊಕ್ಕ ಹೋಗ್ಯಾನ ಬಂದ್ಬಿಡ್ತೀನಿ.
ಅವರು ಇವತ್ತ ಬರ್ತಾರ?
ಬರ್ತಾರ, ಒಂದು ಜರ ತಡ ಮಾಡಿ ಬರ್ತಾರ ಅವರು. ನೀ ಜರ ಫ್ರೆಶ್ ಆಗಿ ಎಕ್ದಮ್ ಹ್ಯಾಂಗೆ ಕಾಣ್ಬೇಕು, ಹೀರೋಣ ಹೀರೋಣ ಕಣ್ಣಾಗ ಕಾಣ್ಬೇಕು ನೋಡು. ಬಂದಿದ್ದು ಬರೋ ನಿನಗೆ ಪಾಸೇ ಮಾಡ್ಬೇಕು, ಅಷ್ಟು ಮಾಡಿಬಿಡು ನೀ.
ಸರಿತು.
ನಾ ಬರ್ತೀನಿ.
ಲಘು ಬಾ ಮನಿಗೆ.
ಹಾಂ, ಬರ್ತೀನಿ ಬರ್ತೀನಿ ಬರ್ತೀನಿ. ಹೋಗವ ಜರ. ಸ್ವಲ್ಪ ಏನೋ ಮರ್ತಂಗಾಯ್ತು.
ಯಾಕ?
ಸಿಗರೇಟ್ ತೊಗೊಂಬಂದ್ ಸಿಗರೇಟ್ ಸೇದವ ನಿಂದ್ರಸು.
ಏ, ಈಗ ಬ್ಯಾಡಲೇ, ಬರ ಮುಂದೆ ಹುಡುಗಿ ನೋಡ್ ಬರ ಮೊದಲ.
ಸಿಗರೇಟ್ ತೊಗೊಂಬ ಹೊಡಿಯಪ್ಪ ಇಲ್ಲ.
ಯಾರು ಇರಂಗಾರಲೇ ಅವ್ರ ಮನ್ಯಾನವ್ರು ಇಲ್ಲಿ?
ಯಾರಾದ್ರೂ ಇಲ್ಲಿ ಗೀತ್ ಮನೆಯಾರು ಯಾರು ಇಲ್ಲ ಹೊಡಿ.
ನೋಡಲೇ. ಓಯ್.
ಇಲ್ಲ, ಅವನು ಉಡಾಳ ಸುಳಿ ಮಕ್ಕಳು ಹಿಂಗ್ಯಾಕೆ ಮಾಡ್ತಾವ ಎರಡು? ಸೀದಾ ಕೇಳು, ಏನು ಬೇಕು?
ಸಿಗರೇಟ್ ಕುಡಿ.
ಸಿಗರೇಟ್ ಎರಡು ಕೊಡು, ಎರಡು.
ಕೊಡ್ತೀನಿ ನಿಂದ್ರು.
ಕೊಡು.
ಕೊಡ್ಲಕ್ಕಂತೇಳಿ ಅಂಗಡಿ ತೆಗ್ದಿನ. ಏಯ್ ಏಯ್, ತಾರ್ವ ನೀನ ತಾಯಿ ಕಡೆ. ಏ, ಈಗ ತೋ, ಏ, ಹೊರಗೆ ನಡಿ.
ನಿಂದ್ರ ಒಳಗೆ ಹೆಂಗ ನೋಡಿದ್ ಅಂಗಡಿ.
ಇಲ್ಲ ಇಲ್ಲ, ನಾ ಅಲ್ಲೇ ಕೊಡ್ತೀನಲ್ಲ ನಿನಗ.
ಹೆಂಗೈತೆ ಅಂಗಡಿ?
ತೋ ಈಗ ತೋ ತೋರೋ.
ಜಲ್ದಿ ಕೊಡು.
ಏಯ್, ಬಾಯಾಗಿಡ್ಲ.
ಇಡು.
ಏನು ಅವನು ಇದೆ ಅಂತ ಗಿರಾಕಿ.
ಅವನಿ ಇಡು.
ಹಂಗೊಂದು.
ಸೀದಾ ಅದಿಲ್ಲ ನೋಡ್ಕೋ.
ಕಡ್ಡಿ ಕಡ್ಡಿ ಕೊಡು.
ಏದೈತಿ?
ಈಗ.
ಹಚ್ಚ.
ಯಾರು ನಿಮ್ಮ ಫಸ್ಟ್ ನಾನು ಕಡ್ಡಿ.
ಅವ್ನು ನಮ್ಮ ಅಪ್ಪನ ತನಕ ಹೋಗ್ಬೇಡ.
ಹಾಂ.
ಬೆಂಕಿ ಹಚ್ಚಿ ಕೊರದ್ ಬಿಡ್ತೀನ.
ಹ್ಞೂ.
ಓ, ಇವು ನಾವು ಯಾವ ಸುಳಿ ಮಕ್ಕಳು ಇವು? ಥು, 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 ಥು. ಲೇ, ನಿಮ್ಮ ಅವನ ಸಿಗರೇಟ್ ಸೇತ್ರಿ ಅವನು ಅವನು she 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 she. ಏಯ್, ಹೊಗಿ ಬಿಡ್ಕೋತ ಇಲ್ಲೇ ಕುಂದಿರ್ತೀರ ನೀವು?
ಏ ನೋ ಅನೇ, ಮತ್ತೆ ಯಾರು ಬರಂಗ ನೋಡಲೆ.
ಯಾರು ಇಲ್ಲ. ಯಾವದ?
ಯಾರು ಅಂತಿಲ್ಲ.
ಏ ತಮ್ಮ, ರೊಕ್ಕ ಕೊಡ್ರಿ, ನಾ ಜರ ಅರ್ಜೆಂಟ್ ಅದು ಹೋಗ್ಬೇಕು ಮನೆಗೆ.
ಏಯ್, ನಮ್ ದೋಸ್ತ ರೊಕ್ಕ ಕೇಳ್ತಿ?
ಹೇಳಲ್ಲ, ಹೇಳು.
ಯಾರು ಕೊಣ?
ಅವನಿಗೆ ಬೇಡ ಅಂದ್ರೆ ನೀ ಕೊಡು.
ಆ.
ಏ, ಇದರ ಬಗ್ಗೆ ಹೇಳಲ್ಲ ಅವ್ರಿಗೆ.
ಗುಂಡ.
ಹ್ಞೂ.
ಗುಂಡಾದಾನ ನಮ್ ದೋಸ್ತ.
ಇವ?
ಹ್ಮ್.
ಫುಲ್ಲ.
ನಿಮ್ಮಂತ ಗುಂಡಾಗಳಿಗೆ ಭಾಳ ನೋಡಿನಿ, ರೊಕ್ಕ ಕೊಡ್ರಲ್ಲ.
ಏಯ್, ಕೊಡಲ್ಲ ನೋಡು ರೊಕ್ಕ.
ಭಾಳ ಹಾಳದ್ ನೋಡು.
ಏನ್ ಮಾಡ್ಬೇಕ ಅಂದ?
ನಾ ಏನು ಮಾಡ್ಕೊಳಲ್ಲ, ನಾನು ನೋಡ, ನಾ ಅಳ್ತೀನಿ ಇಲ್ಲಂದ್ರ.
ಹೊಯ್ಕೋ, ಅಳತ್ಯಾಕ?
ರೊಕ್ಕ ಕೊಡು ನೀವು. ನೋಡ್ರ, ರೊಕ್ಕ ಕೊಡ್ರ.
ಏ.
ಅಣ್ಣ.
ಹೇಳಲ್ಲೇ ಅವನೇ ಅವನಿಗೆ, ನಾವು ಎಲ್ಲಿ ಹೋಗ್ತೀವಲ್ಲ ರೊಕ್ಕ ಕೊಡಂಗಿಲ್ಲ, ನಾವು ಹಂಗೆ ಹೋಗ್ತೀವಿ.
ಏ.
ತೆಗಿಲೇ, ತೆಗಿ, ಮಸ್ತ್ ತೆಗಿಲೆ ಅದು.
ಏ, ಈಗ ಈಗ ನಾ
ತೆಗಿಲೆ.
ತೆಗಿ.
ತೆಗಿಲೆ.
ಹೇಳ್ತೀನಿ ಈಗ. ಏ, ಈಗ ನಾ ಈಗ ಹೇಳ್ತೀನಿ, ನಾ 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 ಅಳ್ತೀನಿ ನಾ ಇಲ್ಲಂದ್ರ ಈಗ.
ತೆಗಿಲೆ ಅಣ್ಣ. ಅಣ್ಣ.
ಏ ಕುಂದ್ರಲ್ಲೇ, ಕುಂದ್ರ, ಹಂಗೆ ಹೇಳ್ಕೊತಾನ, ಕುಂದ್ರ ನೀ. ಏ ಏನಂತ?
ರೊಕ್ಕತ.
ಅಣ್ಣ ಕೇಳಾಗತ್ತಾನ, ಸಿಗರೇಟ್ ಕೊಡು ಅಣ್ಣಗೊಂದು.
ರೊಕ್ಕ ಕೊಡುವ, ರೊಕ್ಕತ.
ಏ ತಾರೋ ನೀನು.
ಕೈಯಂದ ಕಸುಗತ್ತೆ ನೀ.
ಹಚ್ಚ ಹಚ್ಚು.
ಇದನ್ನು ನಾನೇ ಹಚ್ಬೇಕಾನು ಈಗ? ರೊಕ್ಕ ಕೊಡ್ಬೇಕಾ?
ಹಚ್ಚ ಅಣ್ಣ, ಸಿಗರೇಟ್ ಹಚ್ಚು.
ಚಂದ ಹಚ್ಚು ಏ.
ಹಚ್ಚ, ಚಂದ ಐತಿ ಸಿಗರೇಟ.
ಹೌದು, ನಿಂದು ಇದೇ ಊರಲ್ಲ?
ಹೌದು ಹೌದು.
ಇಲ್ಲೇ ಇರ್ತೇನು?
ಹ್ಞೂ, ಮತ್ತೆ ನಮ್ಮ ಅಂಗಡಿಗೆ ಇರ್ತೀನಿ ನಾ.
ಅದೇ ಇಲ್ಲಿ ಯಾರ ಪಾಪಗೌಡ ಅಂತ ಗೊತ್ತದ ನಿನಗ?
ಏ, ನಾನೇ ರೀ.
ಸಮಾಧಾನ ಸಮಾಧಾನ.
ಏ ಸತ್ತಿರು ಅಲೇ, ಸತ್ತಿರಿ.
ದೋಸ್ತ.
ಸಿಗರೇಟರ್ ಸೇದ್ಲಾಗ ಬರ್ತಾ ಇಲ್ಲ ನಿಮಗ.
ನೀನೇನು ಪಾಪಗೌಡ?
ಊರು ಉಡಾಳ್ ಸುಳಿ ಮಕ್ಕಳೇ ಒಯ್ದು.
ಏ.
ಊರು ಉಡಾಳ್ ಸುಳಿ ಮಕ್ಕಳೇ ಒಯ್ದು.
ದೋಸ್ತ, ಹೆಂಗೋ ದೋಸ್ತ, ಫೋನ್ ಐತು ಎಲ್ಲ.
ಎಲ್ಲಿದ್ ಬರ್ತಿರು ಅಲೇ?
ನಿನಗೆ ಮೊದ್ಲೇ ಹೇಳಿನಲ್ಲೇ ಬ್ಯಾಡ ಇಲ್ಲ ಅಂತೇಳಿ, ಯಾರು ಇರ್ತಾರ ತಿಳಿ.
ನನಗೇನು ಕೋನು ಮಾರ, ಹೀರೇ ಆಧಾರಗು.
ಹುಡುಗಿ ಅಣ್ಣ ಹೋ ನಿನ್ನವನ.
ನನಗೇನು ಕೋನು, ನಾವು ಸಿಗರೇಟ್ ಸುಟಕ್ ಬಂದೀವಿ.
ಈ ಮೊದಲು ನಡಿ.
ಅವರೇ ಆಧಾರ ಕೋನ್ ಐತು.
ಮೊದಲ ರೊಕ್ಕ ಕೊಡು, ನಡಿ ಹೋಮ್.
ರೊಕ್ಕ ದೋಸ್ತ, ರೊಕ್ಕ ಕೊಡು ಪಟ್ನ ಹೋಗಮಿಲ್ಲಿದು.
ಎಷ್ಟತ್ರಿ?
20.
ತಗೋ.
ತಮ್ಮ, ಯಾಕ ಹೆಸರು ಕೇಳಿದಲ್ಲೋ?
ಹಾಂ.
ಹೆಸರು ಕೇಳಿದಲ್ಲ ಯಾಕ?
ಸುಮ್ ಕೇಳಿವ್ರಿ.
ಸುಮ್ ಕೇಳಿದ್ರಿ.
ಸುಮ್ಮ ಕೇಳ್ದೆ.
ಹ್ಞೂ.
ಹ್ಞೂ ರೀ.
ತಮ್ಮ, ನಾನೇ ಪಾಪುಗೌಡ.
ಹೌದ್ರಾ?
ಹ್ಞೂ.
ಏ ಚಲೋ ಅದ್ರಿ ಹೆಸ್ರು.
ಹಾ.
ನಡಿತೀವ್ರಿ.
ಚಲೋ ಐತ್ರಿ.
ಹೋತೆ ತಮ್ಮ?
ಹಾಂ.
ಮತ್ತೆ ಬರ್ರಿ ಹಂಗೆ.
ಹ್ಞೂ ರೀ, ಓದ್ತೀವಿ.
ಹಾಂ.
ಹಾಂ, ಆಯ್ತು ಬರ್ರಿ.
ಹ್ಞೂ, ಸಿಗರೇಟ್ ಸೇದೋದು ಕಲಿಬೇಡ್ರಿ ಒಂದರ. ಸೈರಸ್ ಹುಳಿ ಮಕ್ಕಳು ಒಯ್ದು. ಸೈರಸ್ ಹುಳಿ ಮಕ್ಕಳೇ.
ಎಲ್ಲೇ ತಲೆ ಪಾಪ ಕೊಡು.
ಜಂಗಲ್ದಾಗ ಕಟ್ಟೆನ
ಎಲ್ಲಿ ಕತ್ತೇನು?
ಎಲ್ಲಿ?
ಇದೇನು ಮನಿ ಅದ ಹುಡುಗ ಕೂತಲ್ಲ ಅಲ್ಲಿ. ಯಪ್ಪಿ.
ಹಾಂ ರೀ.
ಇಲ್ಲಿ ಪಾಪ ಕೊಡೋದು ಮನಿ ಎಲ್ಲದ?
ಸೈಕಲ್ ಚೈನ್ ಹಾಕಿ ಕೊಡು ಅಂದ ಹೇಳ್ತೀನಿ.
ಏ ಹೋಗಲೇ, ಹಾಕೊಡು ಹೋಗು, ಹೇಳ್ತಾನಂತ ಹೋಗು. ಹೋಗಿ ಹಾಕೊಡು ಹೋಗು.
ಹೋಗ್ ಮಾರ, ನೀನೇ ಹಾಕ್ ಹೋಗು.
ಹೋಗಿ ಹಾಕೊಟ್ಟು ಬಾ ಇಲ್ಲಿ ಹೋಗು.
ಎಷ್ಟರಲ್ಲ ಸರ್, ಅಲ್ಲೇ ನಾ ಹಾಕ್ತೀನಿ ಸರಿ.
ಸೊಗಸ್ಲೇ ಕೈ ಸಿಗಿಸಿ ಅವಂದು.
ಕೈತಿಗೆ ತೋ ಹಾಕಿನಿ ಈಗ. ಈಗ ಹೇಳ ಹೇಳ, ಪಾಪ ಕೊಟ್ಟ ಮನೆ ಎಲ್ಲೈತಿ?
ಇದೇ ಹೋಗು.
ಇಲ್ಲಿ ಅಡ್ರೆಸ್ ಹೇಳಕ ಸೈಕಲ್ ಚೈನ್ ಹಾಕ್ಸುತ್ತೆ, ಹಿಡಿಲೆ ಅವನಿಗೆ.
ಆ ಬಾ, ನೀನು ಬಾ.
ಭಾಳ ಭಾಳ ನಮ್ಮ ಕೈಲಿ ಚೈನ್ ಹಾಕ್ಸುತ್ತೆ.
ಯಾವ ಅಕ್ಕ? ನಮ್ಮ ಅಕ್ಕ ಕರ್ಕೊಂಡ್ ಬರ್ತೀನಿ.
ಹೊರ್ಕೊಂಬ ನಿಮ್ಮ ಅಕ್ಕಗ.
ಅಕ್ಕ.
ಅಕ್ಕಂತಲೇ.
ಮಂಜಲ್ ಹಿಡಿದೈತು, ಬುಲೆಟನ ಆಗಾಕತ್ತೈತಿ ಯಾಕ?
ಹ್ಞೂ, ಟೈಮ್ ಉಲ್ಟಾಗೈತಿಲ್ಲ.
ಹ್ಮ್.
ಹ್ಞೂ.
ಯಾಕೋಪ್ಪ, ಏನಾತು? ಎದಕ್ ಅಳಾತಿ? ಯಾರು ಹೊಡೆದ್ರ?
ಹೊಡೆದ್ರ ಅಕ್ಕ ಅವರು.
ಯಾರ?
ಅಲ್ಲಿ ಇರ್ತಾರ ಅವರು.
ಬಡ್ಕಲ್ ಯಾಕೆ ಬಂದ ಇಲ್ಲಿಗೆ? ಇವನ್ ಯಾಕೆ ಬಂದ ಇಲ್ಲಿಗೆ? ಬಡ್ಕಲ್, ನೀ ಏನಿಲ್ಲಿ?
ನೀ ಯಾಕೆ ಇಲ್ಲಿ?
ನಮ್ಮನೆ ಇದು.
ಅಂದ್ರ ಪಾಪುಗೌಡ?
ನಮ್ಮ ಅಣ್ಣ.
ನಿಮ್ಮ ಅಣ್ಣ?
ನೀ ಎದಕ್ ಇಲ್ಲಿಗೆ ಬರಾಕ್ ಹೋದಿ? ನಾ ಅವತ್ತ ಹೇಳಿಲ್ಲ ನಿನಗ ಬರ್ಬೇಡ ಅಂತ ಅಂದ? ನನಗ ನೋಡಾಕ್ ಬರತ್ತಾರ, ಅದನ್ನ ಕೆಡಸಿಡ್ಬೇಕು ಅಂತ ಬಂದೀಯ? ಹೌದು, ನೀ ಯಾಕೆ ಇಲ್ಲಿಗೆ ಬಂದಿದಿ? ನೋಡ್ ಬಡ್ಕಲ್ಲ, ನಾನು ನಿನಗೆ ಅವತ್ತ ಹೇಳೇನಿ, ನನಗೆ ಫೋನು ಗೀನು ಮಾಡಕ್ ಹೋಗ್ಬೇಡ ಅಂತಂದು. ಫೋನ್ ಎಲ್ಲ ಮಾಡೋದ್ ಬಿಟ್ಟಿದಿ, ಮನಿ ಹುಡ್ಕೊಂಡ್ ಬಂದಿದಿ. ನನಗ ನೋಡಾಕ್ ಬರತ್ತಾರ, ಅದನ್ನ ನೀ ಹಾಳ್ ಮಾಡ್ಬೇಕಂತ ಅಂದ್ ಬಂದಿದಿ ಇಲ್ಲಿವರೆಗೂ.
ಏ ಅವ್ವ, ನೀನ್ ನೋಡಕ್ ಬಂದಿದ್ ಇವನೇ ಹುಡುಗ.
ನೀನಾ? ನಿಜಾನಾ? ಅಂದ್ರ ನಮ್ಮಿಬ್ರ ಮದುವೆ ಆಗ್ತೈತಿ.
ಆಗಲ್ ಬಿಡು.
ಯಾಕ?
ಯಾಕಂದ್ರ
ಬಾಯಾಗಿಡ್ಲ.
ಇಡು.
ಏನು ಅವನು ಇದೆ ಅಂತ ಗಿರಾಕಿ.
ಅವನಿಗೆ ಇಡು.
ಹಂಗಂದ.
ಸೀದಾ ಅದಿಲ್ಲ ನೋಡ್ಕೋ.
ಹಾ, ಚೇದೈತಿ.
ಕಡ್ಡಿ ಕಡ್ಡಿ ಕೊಡು.
ಈಗ.
ಅಚ್ಚ.
ಯಾರು ನಿಮ್ಮ ಫಸ್ಟ್ ನಾನು ಕಡ್ಡಿ. ಹಸ್.
ಅವ್ನವ್ನ ನಮ್ಮ ಅಪ್ಪನ ತನಕ ಹೋಗ್ಬೇಡ,
ಹಾಂ.
ಏಯ್ ಅಚ್ಚ ಏಯ್.
ಬೆಂಕಿ ಹಚ್ಚಿ ಕೊರದ್ ಬಿಡ್ತೀನ.
ಹ್ಞೂ.
ಇಷ್ಟೆಲ್ಲ ಮಾಡಿ ಬಂದೀಯ ನೀನು? ನಮ್ಮಣ್ಣ ಇದೆಲ್ಲ ಆದ್ಮ್ಯಾಗ ಒಪ್ತಾನ? ಸುಮ್ನೆ ಇರಕ್ಕಾಗಲ್ಲ ನಿನಗ. ಏನಾರ ಒಂದ್ ಮಾಡ್ಬೇಕಲ್ಲ.
ಏನು ಮಾಡ್ತಿ?
ಏನೋ ಒಂದ್ ಮಾಡ್ಬೇಕಲ್ಲ ನೀ ಮಾಡಿ ಬಂದಿರೋದಕ್ಕ. ಬಾ, ಒಳಗ್ ಹೋಗೋಣ.
ಒಳಗೆ ಎದಕ್ಕ? ಬಿಡು, ಹೋಗ್ತೀನ.
ಬಾ, ಏನಾರ ಒಂದ್ ಮಾಡ್ತೇನೆ, ಅಣ್ಣ ಬರ್ಲಿ ಬಾ. ಏನೇನೆಲ್ಲ ಮಾಡ್ಕೊಂಡ್ ಬಂದಿ ನೋಡ್ ನೀನು.
ನಾ ಏನು ಮಾಡಿಲ್ಲ, ಎಲ್ಲ ಮಾಡಿದ ಇವನೇ.
ಮಾಡೋದೆಲ್ಲ ಮಾಡ್ಕೊಂಡ್ ಬಂದು ಇಬ್ರು ಒಬ್ರ ಮ್ಯಾಗ ಒಬ್ರು ಹಾಕ್ರಿ.
ಅದಕ್ಕೆ ಹೇಳ್ದಲ್ಲ.
ನಿನಗೆ ಯಾವ್ದು ಮಾರೇ?
ನನಗೆ ನೀ ಹೇಳ್ದಿ.
ಮತ್ತೆ ಏನು ಹೇಳ್ತ?
ನೀವಿಬ್ರು ಇಲ್ಲಿ ಕೂತ್ಕೋರಿ, ಬರ್ತೇನೆ. ತಗೋ, ಇದನ್ನ ಹಾಕೋ.
ಇದು ಎದಕ್ಕ?
ಹಾಕ, ನೀ ಹೇಳ್ತೇನೆ. ಇದನ್ನ ಹಾಕೊಂಡಿರ್ರಿ.
ಹ್ಞೂ.
ಅಣ್ಣ ಬಂದಾಗ ಏನಾರ ಒಂದ್ ಮಾತಾಡಿ ಮ್ಯಾನೇಜ್ ಮಾಡ್ತೇನೆ ನಾನು.
ಇದು ಹಾಕೋಬೇಕಾ ಈಗ?
ಹಾಕು. ನಾ ಹೇಳೋವರ್ಗು ನೀವಿಬ್ರು ಮಾಸ್ಕ್ ತೆಗಿಬ್ಯಾಡ್ರಿ ಅದನ್ನ.
ತಗಲ್ ತಗೋ.
ಅಣ್ಣ ಬರೋ ಟೈಮ್ ಆತು, ಇನ್ನೂ ಆದ್ರೂ ಬಂದಿಲ್ಲ.
ಇಲ್ಯಾಕೆ ನಾಯಿ ಮರಿ ಬಂದಲ್ ತಳಗ?
ಎಲ್ಲ ಇವನವನ ಬೀಗರು ಬಂದೇ ಬಿಟ್ರಲ್ಲ.
ಅಣ್ಣ ಬಂದ, ಮಾಸ್ಕ್ ತೆಗ್ಯಾಕ್ ಹೋಗ್ಬೇಡ್ರಿ.
ಏ ಇವನವನ ಬೀಗರು ಬಂದಾರಲ್ಲವ. ನಮಸ್ಕಾರ ರೀ, ನಮಸ್ಕಾರ ರೀ. ಹಾಂ, ಆರಾಮದಿರಿ? ಏನವ ಮಾಸ್ಕ್ ಹಾಕೊಂಡ್ ಬಂದಾರಲ್ಲ ಅವರು? ಏನು ಕರೋನಾಗೆ ಯಾರೋ ಬಂದದೇನು ನೋಡಿ ನಾವು ಇವಕ್ಕ.
ಹಂಗೇನು ಇಲ್ಲ, ಅವ್ರಿಗೇನೋ ಅಲರ್ಜಿ ಐತಂತ.
ಇವ್ರಿಗೆ ಕಾಣ್ಲಿಕ್ಕೆ ದೊಡ್ಡ ಪುರುಷ ಕಾಣ್ತಾರ, ಮತ್ತೆ ಏನು ಅಲರ್ಜಿ ಬಂದಾರ ಅನ್ಬೇಕು.
ಹ್ಞೂ.
ಎದಕ್ಕೆ ದಾರು ಗೀರು ಕುಡ್ದಾರ ಏನು ಮತ್ತು ವಾಸ ಬರಬಾರ್ದಂತೆ?
ಇಲ್ಲ ಇಲ್ಲ.
ಹ್ಞೂ.
ಇಲ್ಲ, ಅವ್ರಿಗೆ ಆಗಲೇನ ಕೇಳಿದೆ ನಾನು, ಅಲರ್ಜಿ ಆಗೈತಿ, ಮಾತಾಡಕ್ ಬರತ್ತಿಲ್ಲ ಅಂದ್ರ ಅವ್ರು.
ಇವ್ರಿಗೆ ಮತ್ತೇನು ಚಾ ಪಾ ಮಾನ್ಪಾನ್ ಏನು?
ಇಲ್ಲ, ಮಾಡ್ಕೊಡ್ತೀನಿ.
ಚಾ ಮಾಡೇ ಕೊಡ್ತಿ?
ಹ್ಞೂ, ತಗೊಂಬರ್ತೇನೆ.
ಇನ್ನ ಇನ್ನಿತನ ಕುಡ್ಸೇ ಇಲ್ಲ, ಹಂಗೆ ಕುಂದ್ರಸಿದ್ ಇವ್ರಿಗೆ.
ನೀ ಬರ್ಲಿ ಅಂತಂದು ಕಾಯಾಗತ್ತಿದ್ದೆ.
ಓ ಇಲ್ಲ ಇಲ್ಲ, ಬರೋಬ್ರಿ, ತೊಗೊಂಬಂದ್ಬಿಡು ನೀ ಚಾ.
ಅವ್ರ ಅಗಲಿಂದ ನಿಂಗಾಗೆ ಕಾಯಾಗತ್ತಿ.
ತೊಂಬ ತೊಂಬ ತೊಂಬ, ಚಾ ತೊಂಬ ನೀ, ನಾ ಇಲ್ಲೇ ಕುಂದಿರ್ತೀನಿ. ಮತ್ತೇನು ಬರಾಳಿಗೆ ನಮ್ಮ ಊರಿಗೆ ಮೊದಲೇ ಒಂದೇ ಬಸ್ಸ, ಗಾಡಿ ಗಿಡಿ ತೊಗೊಂಡ್ ಬಂದಿರೋ ಏನು ಮಾಡಿರೋ? ಮೋಟರ್ ಸೈಕಲ್ ಮೇಲೆ ಬಂದಿರಿ? ಹಾಂ, ಇರಲಿ ಇರಲಿ ಇರಲಿ. ನಾನು ಜರ ಜಲ್ದಿನೇ ಬರ್ಬೇಕಂದಿದ್ದೆ. ನಮ್ಮ ಅಂಗಡಿ ಏನಾದಲ್ರಿ, ಕೋಕಲ್ಲಿ ನಮ್ಮ ಅಂಗಡಿ ಅದ ರೀ. ಆ ಅಂಗಡಿಯಾಗ ಇವನು ಅವನು ಒಂದೆರಡು ಹೊಸೊಳಿ ಮಕ್ಕಳು ಗಿರಾಕಿ ಬಂದಿದ್ದು, ಘನ ತಲೆ ತಿಂದು ಅದೇ ತಲೆ ಚಟ್ಟಿ ಹಿಡಿದು ಭಾಳ ಮನುಷ್ಯ ಬೇಸರ ಬತ್ತು ಬರ್ರಿ. ಯಪ್ಪ ಅದಿರಲ್ಲ ಇದು. ಏಯಪ್ಪ ಮೀಶಿರ, ಓ ಇದು ನಮ್ಮದು ಹಿಂಗೆ ಇಷ್ಟ ಆಯ್ತು ರೀ. ನಾವು ಯಾವತ್ತು ಹಿಂಗೆ ಸಣ್ಣಾಗಿ ಚಂದಾಗಿ ಹಿಂಗೆ ಇಡ್ತೀವಿ ರೀ ಅದು. ಓ ಯಪ್ಪ, ದ್ವಾಡದ್ರೆ ಏ ಶಿವ ನಮ್ಮ ದ್ವಾಡದಂದ್ರೆ ನಮ್ಮ ಊರೊಳಗೆ ಭಾಳ ಗುಂಡ ಅದಾನಂತನು. ಏ ಅಮೃತ, ಯಾವ ಚಾ ತೊಗೊಂಬರವ.
ಬಂದೆ.
ತೊಗೊಂಬ, ಇವ್ರಿಗೆ ಚಾ ಕುಡ್ಸು. ಆಮೇಲೆ ನಿಮ್ಮ ಹೆಸರು ಏನಂದ್ರಿ?
ಅವ್ರ ಹೆಸರು ಬಡ್ಕಲ್.
ಬಡ್ಕಲ್, ಹಾಂ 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 ಹಾಂ, ಬಡ್ಕಲ್ಲ, ಬರ ಬರಿ ಬರ ಬರಿ ಬರಿ. ಮತ್ತೇನು ಸಾಲಿ ಗೀಲಿ ಏನು ಹೆಚ್ಚ ಕಡಿಮೆ?
ಹಾ ಅಣ್ಣ, ಓದಾರ.
ಓದ್ಯಾರಿಲ್ಲವ?
ಡಿಗ್ರಿ ಮುಗ್ಸಾರ.
ಓ, ಅಂದ್ರೆ ದೊಡ್ಡ ಸಾಲಿ ಈಗ. ಬರೋಬರಿ ಬರೋಬರಿ ಬರೋಬರಿ.
ಹೋಲ್ ಬಿಡೋ, ಮುಂಡ ಮುಚ್ಚ ಹೋಗಲಕ್ಕ. ಚಾರೆ ಕೊಡು ಅವ್ರಿಗೆ. ಕುಡ್ರಿ ಕುಡ್ರಿ, ಮನೆಗೆ ಬಂದ ಅತಿಥಿ ದೇವೋ ಭವ ಅಂತ ಚಾ ಕುಡಿಬೇಕು. ಕುಡೀರಿ ಕುಡೀರಿ, ಚಾ ಕುಡಿಬೇಕು. ಮನೆಗೆ ಬಂದ ಅತಿಥಿಗಳು ಅತಿಥಿ ದೇವೋ ಭವ ಅಂತಾರ. ಚಾ ಕುಡಿಬೇಕು. ನಾವೆಲ್ಲ ಮಾನ್ಪಾನ್ ಮಾಡಬೇಕು. ನಮ್ಮ ಮನೆ ಸಂಪ್ರದಾಯ ಐತಿದು. ಗಚ್ಚಿಡಿಯುವ ಕೈ ನಡಗಕತ್ತವ. ತೋರೋ ಏಯ್ ತಮ್ಮ, ತೋರಿ.
ಇಲ್ಲ ಅಣ್ಣ, ಬಿಸಿ.
ಸೌಕ ಸೌಕ ಸೌಕ. ಈಗ ಗರಂ ಐತಿ. ತಾರೇವ ತಾರೇವ. ಯವ್ವ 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 ಯವ್ವ, ನೋಡು. ಆಹಾ, ನಮ್ಮ ತಂಗಿ ಕೈ ಚಾ ಏನು ರುಚಿ ರೀ. ತೋರೋ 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 ತೋರೋ, ಕುಡೀರಿ ಕುಡೀರಿ ಕುಡೀರಿ. ತಮ್ಮ ಚಾ ಕುಡಿಯೋ ಯಪ್ಪ, ಚಾ ಕುಡಿಯೋ.
ಅವ್ರಿಗೆ ಚಾ ಬೇಡ ಅನಸ್ತತಣ್ಣ.
ಹಂಗ ಅನ್ಬೇಡವ.
ಬೇಡಲ್ರಿ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ, ಚಾ ಕುಡಿಯಬೇಕು ಇವತ್ತು ಅವರು. ಚಾಕ ಏನೂ ಅಲರ್ಜಿ ಬರಲ್ಲ, ಎಲರ್ಜಿನೂ ಬರಲ್ಲ. ಎಂಥ ಚಾ, ಇಂಥ ಚಾ ಯಾರಿಗೆ ಸಿಗಲ್ಲ. ಕುಡಿರು ಕುಡಿರೋ ಕುಡಿರೋ. ಎಂಥ ಚಾಪ ನನ್ನ ತಂಗಿ ಮಾಡಿದ್ದು. ಲೇ ಕೊಡ್ರು. ಅವನ ಹಲಕಟ್ ಕಡಿ. ಅಲ್ಲ ಮಗನೇ, ನೀವು ಅದಿರಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಆ ಮಗನೇ, ನೀ ಬಂದಿಯಾ ಬಡ್ಕಲ್ ಬಡ್ಕಲ್ ಅನ್ಕೋತ ಮಗನೇ. ಅಲ್ಲೇ ಪಾನ್ ಪಟ್ ನಮ್ಮ ಅಂಗಡ್ಯಾಗ ಮಗ ಸಿಗರೇಟ್ ಹಚ್ಚಿ ಮ್ಯಾಲ ಬೆಂಕಿ ಹಚ್ಚಿ ಸುಡು ಸುಡು ಅತ್ತನ ಮಗ, ಸುಡು ಅತ್ತನ ಮಗ ಇವ, ಸುಡು ಅತ್ತನ.
ಅಣ್ಣ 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 ಅಣ್ಣ, ಏ
ಲೇ ಲೇ, ನೀ ಸುಮ್ ಕುಂದ್ರ, ನೀ ಸುಮ್ ಕುಂದ್ರ. ಇವನು ಅವನು ಅದು ಎಲ್ಲಿಟ್ಟಿನ ನಾನು ಅದು ಬಡಿಗೆ ಬಡಿಗೆ ತಾ.
ಅಣ್ಣ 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 ಅಣ್ಣ, ನನ್ ಮಾತ್ ಕೇಳು.
ನೀ ಸುಮ್ ಕುಂದ್ರ, ನಿನಗೇನು ಗೊತ್ತಿಲ್ಲ. ಇವನು ಅವನು ನನಗೆ ಸಿಗರೇಟ್ ಹಚ್ಚತ್ತಾನ. ಸಿಗರೇಟ್ ಹಚ್ಚಿ ನನ್ನ ಮೇಲೆ ಹೊಗಿ ಬಿಡ್ತಾನ. ಒಂದಿನ ನಾ ಸಿಗರೇಟ್ ಸೇತವಲ್ಲ. ನೀ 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 ಸರಿ ಅವನಿ.
ಅಲ್ಲ, ಗೊತ್ತಿಲ್ಲಂಗ್ ಮಾಡ್ಯಾರಣ್ಣ.
ನೀ ಲೇ ಮಕ್ಕಳ, ನಿಂದರು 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 ಅಲ್ಲೇ ನಿಂದ್ರಿ. ಎಲ್ಲಿ ಹೋತ್ರಿ, ಎಲ್ಲಿ ಹೋತ್ರಿ, ಎಲ್ಲಿ ಹೋತ್ರಿ?
ಹೇಳು ಅಮೃತ ರೀ, ನಿಮ್ಮ ಅಣ್ಣಗೆ ಹೇಳು.
ನನ್ನ ಮನೆಗೆ ಬಂದಿರಿ, ನನ್ನ ಬಾಯಿಗೆ ಸಿಗರೇಟ್ ಅವನು ಒಟ್ಟು.
ಹೇಳು ನಿಮ್ಮ ಅಣ್ಣಗ.
ಯಪ್ಪಾ, ನಾ ಏನು ಹೇಳಕ್ ಬರಲ್ಲ. ಅಷ್ಟು ಹೊಗಿಬಿಟ್ಟ ನನಗ, ಹೊಗಿಬಿಟ್ಟ.
ಅಲ್ಲ ಅಣ್ಣ, ನೀನ ಕರ್ಸಿದ್ ಹುಡುಗವ.
ಯವ್ವ ತಂಗಿ, ನೀ ಸುಮ್ಮ ಕುಂದ್ರ ನೀ. ಈ ನನ್ನ ಮಗ ಈಗ ಇವ ಅದಾನಲ್ಲ, ಇವ ಡಾನ್ ಅನ್ನತ್ತ ಡಾನ. ನೀ ಸರಿ, ನೀ ಬಾಜು ನೀ. ಈ ಮಗ ಡಾನ, ಇವ ಡಾನ್. ಈಗ ಯವ್ವ, ನನ್ನ ಬಂಗಾರದಂತ ತಂಗಿಗೆ ನಾ ಇವ್ರಿಗೆ ಕೊಡ್ಲೆ?
ನಿತ್ಕೋ
ನಾ ಕೊಡಲ್ಲವ, ಕೊಡಲ್ಲ.
ನಾ ಅಂದಿಲ್ಲ ಸರ್.
ಹೋ, ಡಾನ್ ಅತ್ತನ ಮಗ ಇವ, ಡಾನ್ ಅತ್ತ.
ಅಮೃತ, ನಾ ಅಂದಿಲ್ಲ, ಅವ ಅಂದ ನಂಗೆ.
ನೀ ಡಾನ್ ಥರ ಮಾಡಿರ್ಬೇಕು ಅಂದ್ರೆ ಅಂದಿರ್ತಾನವ. ನೀ ಹೌದಿಲ್ಲ ಡಾನ?
ಹಿಂಗ್ಯಾಕಂತಾರೆ?
ಹೌದಿಲ್ಲ?
ಅಣ್ಣ, ಅವ್ನ್ ಹಂಗಿಲ್ಲೋ.
ಯವ್ವ, ನನಗ ಅಂಗಡ್ಯಾಗ ಮರ್ಡರ್ ಮಾಡ್ತಿದ್ರು ಇವರು.
ಅಣ್ಣ, ಅವ್ನ್ ಹಂಗಿಲ್ಲ.
ಕೊಡಕ್ಕೂ ತಯಾರಿದ್ದಿಲ್ಲ ಇವರು.
ಕೊಟ್ಟು ಬಂದಿನ ಅಮೃತ.
ಕೊಟ್ಟು ಬಂದಾನಂತ ಯಾವಾಗ ಗೊತ್ತೇನು? ಪಾಪುಗೌಡ್ರ ಮನಿ ಎಲ್ಲಿ ಅದ್ರಿ ಅಂತೇಳಿ ನಾನೇ ಗೊತ್ತಾದ ಬಳಕ ಅವ ರೊಕ್ಕ ಕೊಟ್ಟ ನೀವ. ಲೇ ತರ್ರೋ ಬಡ್ಗಿ ತರ್ರೋ ನನಗ.
ಅಣ್ಣ,
ಈ ಮಕ್ಕಳಿಗೆ ನೀ ನಡಬರಕ್ ಬರಬೇಡವ.
ಏ ಕಾಲ್ಗೆ ಹಿಡ್ಕೊರು ಅಣ್ಣ, ನಾನು ಅವ್ನ್ ಲವ್ ಮಾಡಾತೀನಿ.
ಏ ಹಾ, ಇವನು
ನೀ ಹೇಳಿದ ಸಂಬಂಧ ನಾನು ಅವನ್ ಜೊತೆಗ್ ಬಿಟ್ಟು ಬಂದಿದ್ದೆ.
ಇಲ್ಲ, ನೀ ಲವ್ ಮಾಡಿದ್ರು ಅವನಿಗೆ ಕೊಡಲ್ಲ. ಈಗ ನನಗೆ ಬಾಯಾಗ ಸಿಗರೇಟ್ ಹಚ್ಚ ಅಂತ ಹೇಳ್ತಾನ ಈ ಮಗ. ಇವನಿಗೆ ನೀ ಸರಿ ನೀ.
ನೀ ಸರಿ ಅವ್ವ ನೀ.
ಅಣ್ಣ, ನನ್ ಮಾತ್ ಕೇಳು. ನೀ ಹೇಳಿದ್ದಕ್ಕ ನಾನು ಏನೋ ಮಾತಾಡ್ತೀನಿ, ಸುಮ್ಮನಿರು.
ಹೇಳು ಅಮೃತ, ಕುರ್ತಾ ಹಿಡ್ದು ಹೇಳು.
ನೀ ಹೇಳಿದ್ದಕ್ಕ ನಾ ಅವನ ಹತ್ರ ಮಾತಾಡಿ ನಾನ್ ನೀ ತೋರ್ಸಿದ್ ಹುಡ್ಗನ್, ನೀ ತೋರ್ಸಿದ್ ಹುಡ್ಗನ ಮದಿಬೇಕನಿ ಅಂತಂದ್ ಹೇಳಿ ಬಂದಿನ ಅಣ್ಣ ಅವನಿಗೆ.
ನೀ ನಾ ಹೊಟ್ಟೆ ಕೇಳಲ್ಲ. ನಾ ಏನೋ ಏನೋ ನಿನ್ನ ಮಾತು ಕೇಳಲ್ಲ. ನಾ ಬ್ಯಾರೆ ಹುಡುಗಗೆ ತೋರಿಸ್ತೀನಿ, ಇವನಿಗೆ ಬೇಡ, ಈ ಮಗನಿಗೆ ಮಾತ್ರ ಬೇಡ ನೋಡವ.
ಓ, ಯಾಕೆ ಬ್ಯಾಡ್ರಿ?
ಹಾ, ನೀ ಲವ್ ಮಾಡಿದ್ರು ಬ್ಯಾಡ ಈ ಮಗನಿಗೆ.
ಯಾಕೆ ಬ್ಯಾಡ್ರಿ?
ಯಾಕೆ ಬೇಡ? ಈಗ ಎಟ್ಟ ಮೈ ಮೇಲೆ ಬರ್ತಾನ ನೋಡಿವ, ನೋಡಿವ.
ಏ
ಹಾ, ಅಲ್ಲಿ ಸಿಗರೇಟ್ ಹಚ್ಚಿ ಹೋಗಿ ನನ್ನ ಮ್ಯಾಗ ಹಾಕ್ತಾನ.
ಅಣ್ಣ, ನಾ ಕಳಿಸ್ತೇನೆ, ನಾ ಕಳಿಸ್ತೇನೆ ಅವನ್ನ.
ಒಲ್ಲೆವ. ನೀ ಮೊದಲು ಒದ್ದು ಕಳಸ ಮಗನಿಗೆ, ಇಲ್ಲಾಂದ್ರೆ ನಾ ಇಲ್ಲಿದ ಕುರ್ಚಿ ಈ ಮಗನಿಗೆ ಹಾಕಿ ಬಿಡ್ತೀನಿ ಇಲ್ಲಿ.
ಹಾ, ಕಳಿಸ್. ಏ
ನೀ ಕಳಸು, ನೀ ಕಳಸು.
ಏನಾದ್ರು ಹೇಳು ಅಮೃತ.
ನೀ ಹೋಗು, ನಾನು ನಿನಗೆ ಫೋನ್ ಮಾಡಿ ಮಾತಾಡ್ತೇನೆ, ನೀ ಹೋಗು.
ಹಾ,
ಅಮೃತ, ಏನಾದ್ರು ಹೇಳು.
ನಾ ಹೇಳಿ ಅಣ್ಣ,
ನೀ ಮೊದಲು ಕಳಸ ಅವನಿಗೆ. ನನಗೆ BP ಏರ್ತದ ಈಗ ಮತ್ತ.
ನಾ ಮಾತಾಡ್ತೇನೆ ತಡಿ.
ಹ್ಞೂ, ನೀ ಮೊದಲು
ಏ, ನೀವು ಹೋಗು, ನಾ ಮಾತಾಡ್ತೇನೆ.
ನಾ ಹೋಗ್ತೀನಿ.
ಕಳಿಸು. ಇವನವನು ಇವನಿಗೆ ನಾ
ನೀವು ಹೋಗು, ನಾನು ನಿನಗೆ ಫೋನ್ ಮಾಡ್ತೇನೆ.
ನಾನು ನಿನ್ನೆ ಮದುವೆ ಆಗ್ಬೇಕು, ಹೇಳ್ತೀನಿ ಅದಕ್ಕೆ.
ಸತ್ರೂ ಕೊಡಲ್ಲ ನಿನಗ, ನಾ ಹೇಳ್ತೀನಿ ಮೊದಲೇ.
ಆತು ಅಣ್ಣ, ನಾ ಹೆಂಗಾರ ಮಾಡಿ ರಮಸ್ತೇನೆ, ನೀವು ಹೋಗು.
ನಂಬತ್ತಿಲ್ಲ?
ಹಾಂ, ರಮಸ್ತೇನೆ, ನಾ ಹೇಳ್ತೇನೆ, ನೀವು ಹೋಗು.
ಹ್ಞೂ, ಹೇಳು ಮತ್ತ.
ಅಣ್ಣ, ಅವ ಹೊಕ್ಕಾನ,
ಮಾರಿ ನೋಡ್ಬೇಡ.
ಕುಂದ್ರಲ್ಲೇ ಕುಂದ್ರು. ಅನ್ಯಾ,
ನಡಿ ಮರ.
ನೀ ಕೂತ್ಕೋ.
ಅಲ್ಲಲ್ಲೇ ಅನ್ಯಾ, ನಮ್ಮ ಹುಡುಗಿ ಅಣ್ಣ ಇವ ಅಂತ ಗೊತ್ತಿದ್ರ ನಾ ಏನೋ
ಹೋಗ್ಯಾನಿಲ್ಲ ನೋಡ ಮಗ,
ಹೋಗಿ ನಾನು ನೋಡ್ತೇನೆ, ಸುಮ್ಮನೆ ನೀ ಆರಾಮ್ ಕೂತ್ಕೋ.
ಅಂತಿಲ್ಲಪ್ಪ ನೋನ, ಹಿಂಗೆಲ್ಲ ಮಾಡ್ತಿಲ್ಲ ನಾವು.
ನನಗೇನು ಗೊತ್ತಿತ್ತು ಮರ.
ಅಮೃತ,
ಏ ಹೋಗೋ ನೀನು, ನಾ ಮಾತಾಡ್ತೇನೆ ನಿನ್ನ ಹತ್ರ.
ನಡಿ ನಡಿ, ಬರ್ತೀನಿ ನಡಿ.
ನಡಿ ನಡಿಲೆ.
ಇವ್ರ ಅಣ್ಣ ನೋಡಾಕತ್ತಾನ.
ಯಪ್ಪ, ಏನ್ ಮಾಡ್ಕೊಂಬ, ಯಪ್ಪ, ಏನ್ ಮಾಡಿದ್ರು ಅವರು. ಅಣ್ಣ ಹೋದವನು, ನೀ ಆರಾಮಿರು.
ಹೋಗ್ಯಾನಿಲ್ಲ.
ನೀರ್ ಕುಡಿತಿ?
ಹಾಂ, ಏನು ಬೇಡವ, ಹೋಗ್ಯಾನಂದ್ರೆ ನೀರು ಯಾಕೆ ಡಬಲ್ ಚಾ ಕುಡ್ದಂಗೈತೆ ನನಗ.
ಅಲ್ಲ, ನನ್ನ ಮಾತು ಕೇಳಿಸ್ಕೊಂತಿ ಒಂಚೂರು.
ನೀ ಹೊಟ್ಟೆ ಅವನ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡ. ಸಿಗರೇಟ್ ಹಚ್ಚಿ ನನ್ನ ಮಾರಿ ಮೇಲೆ ಅವನು ಹೋಗಿ ಬಿಡ್ತಾನ ಅವ ಮಗ.
ಅವನ್ ಹಂಗ ಮಾಡನಲ್ಲ,
ಬಿಟ್ಟು ಬಿಡು, ನೀ ಏನು ಮಾತಾಡಕ್ಕೆ ಹೋಗ್ಬೇಡ ನನಗ, ಸಮಾಧಾನ ಎದ್ದು ಬಿಡು. ನೀ ಹೋಗಿ ನೀ.
ಮಾತು ಕೇಳಿಸ್ಕೊಣ.
ನೀ ಏನೂ ಹೇಳಕ್ ಹೋಗ್ಬೇಡ, ನೀ ಮೊದಲು ಮನ್ಯಾಗ ಹೋಗ್ಬಿಡು. ನೀ ಹೋ ನೀ ಮನ್ಯಾಗ. ಏ, ನೀನ್ ಅವ್ರ ಮನ್ಯಾಗ ಹೋತೆ ಇಲ್ಲ ನೀ? ನನಗೆ ತಲೆ ಕೆಡ್ಸ್ಯಾರ ಇವನಿಗೆ. ನನಗೆ ಕೆಡಿಸಿದ್ದಲ್ದೆ ನನ್ನ ತಂಗಿಗೂ ತಲೆ ಕೆಡಿಸ್ಯಾನು ಇವನವನ ಮಗ ಇವ. ಶಾ, ಹೋಗ್ಯಾನಿಲ್ಲ ಇವನವನು.